ಕುರುಡರ ಗುಂಪಿನಲ್ಲಿ ಆನೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು.
ಗೆಳೆಯರೇ, ಜೀವನ ಅಂದ್ರೇನೆ ಹಾಗೆ. ಅಲ್ಲಿ ನಾವು ಅಂದುಕೊಂಡ ಹಾಗೆ ಏನೂ ಆಗೋದಿಲ್ಲ. ಜೀವನದಲ್ಲಿ ಯಾವುದೋ ಒಂದು ಕಾಲಘಟ್ಟದಲ್ಲಿ ಸಂಭವಿಸುವ ಘಟನೆಗಳು ಮನುಷ್ಯನ ಜೀವನದ ಪಥವನ್ನೇ ಬದಲಿಸಿ ಬಿಡ್ತಾವೆ. ಹೀಗೆ ಅದೊಂದು ದಿನ ನಡೆದ ಘಟನೆಯಿಂದ ಇಡೀ ಜಗತ್ತಿಗೆ ದಾಸವರೇಣ್ಯರೊಬ್ಬರನ್ನ ಕೊಡುಗೆಯಾಗಿ ಕೊಟ್ಟೇ ಬಿಡ್ತು. ಜಾತಿ ವಾಸನೆ ಬಿಟ್ಟು ಮನುಷ್ಯರಂತೆ ಬದುಕಿ ಅಂತ ಮನುಕುಲಕ್ಕೆ ಉಪದೇಶ ಕೊಟ್ಟ ಆ ಮಹಾನ್ ಸಂತನನ್ನ ನಾವು ಮರೆಯೋದಕ್ಕೆ ಯಾವತ್ತಿಗೂ ಸಾಧ್ಯವಾಗೋದಿಲ್ಲ. ಸ್ನೇಹಿತರೆ, ನಾನು ಇವತ್ತು ಹೇಳೋದಕ್ಕೆ ಹೊರಟಿರೋದು ಆ ಮಹಾನ್ ಸಂತ ಬೇರಿನ್ಯಾರು ಅಲ್ಲ, ಅವರೇ ದಾಸಶ್ರೇಷ್ಠ ಕನಕದಾಸರು. ನಿಮ್ಮ ಕುಲದ ನೆಲೆಯನ್ನು ನೀವು ಬಲ್ಲಿರಾ ಅಂತ ಕೇಳುವುದರ ಮುಖಾಂತರ ಇಡೀ ಮನುಕುಲವನ್ನು ಜಾತಿ ಮತಗಳ ಕೊಳಕಿನಿಂದ ಹೊರತೆಗೆಯೋದಕ್ಕೆ ಪ್ರಯತ್ನ ಮಾಡಿದ ಕನಕದಾಸರು. ಹದಿನಾರನೇ ಶತಮಾನದ ಆ ಸಂತ ಶ್ರೇಷ್ಠರ ಬಗ್ಗೆ ನಾವು ಒಂದಿಷ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿದು ಬರೋಣ. ಅದು ಹಾವೇರಿ ಜಿಲ್ಲೆಯ ಬಾಡ ಅನ್ನುವ ಗ್ರಾಮ. ಅಲ್ಲಿ ಬಚ್ಚಮ್ಮ ಹಾಗೂ ಬೀರಪ್ಪ ಅನ್ನುವ ದಂಪತಿಗಳು ನೆಲೆ ಕಂಡುಕೊಂಡಿದ್ರು. ಬೀರಪ್ಪ ಸಮಾಜದ ಪ್ರಮುಖನಾಗಿದ್ದ. ಸಮುದಾಯದಲ್ಲಿನ ಹೆಸರು ಸ್ಥಾನಮಾನಗಳು ತುಂಬಾ ಇದ್ವು. ಆದರೆ ಆತನ ಪತಿ ಬಚ್ಚಮ್ಮನಿಗೆ ಒಂದೇ ಒಂದು ಕೊರಗು, ಮಕ್ಕಳಾಗಿರಲಿಲ್ಲ ಅನ್ನೋದು. ಹೀಗಾಗಿ ತಮ್ಮ ಇಷ್ಟ ದೈವ ತಿರುಪತಿ ತಿಮ್ಮಪ್ಪನಿಗೆ ಪುತ್ರ ಸಂತಾನ ಕರುಣಿಸೋದಕ್ಕೆ ಹರಕೆ ಹೊತ್ಕೊಂಡ್ಲು ಆ ಮಹಾತಾಯಿ. ಒಂದು ವೇಳೆ ಮಗುವಾದ್ರೆ ಆ ಮಗುವನ್ನು ನಿನ್ನ ದಾಸನನ್ನಾಗಿ ಮಾಡ್ತೀನಿ, ನನಗೊಂದು ಮಗು ಕೊಡು ಅಂತ ಕೇಳ್ಕೊಂಡ್ಲು ಆ ಮಹಾತಾಯಿ. ಆಕೆ ತಿರುಪತಿ ತಿಮ್ಮಪ್ಪನ ಬಳಿ ತನ್ನ ಬೇಡಿಕೆಯನ್ನಿಟ್ಟ ಕೆಲವೇ ದಿನಗಳಲ್ಲಿ ಆ ಹರಕೆಯ ಫಲವೇನೋ ಅನ್ನುವ ಹಾಗೆ ಸಾವಿರದ ಐನೂರ ಹತ್ತೊಂಬತ್ತರ ಇಸುವಿಯಲ್ಲಿ ದಂಪತಿಗಳಿಗೆ ಗಂಡು ಮಗು ಹುಟ್ಟಿತು. ವಿಶೇಷ ಏನ್ ಗೊತ್ತಾ? ಅದೇ ಸಮಯದಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಿಂಹಾಸನವನ್ನೇರಿದ ಶ್ರೀ ಕೃಷ್ಣದೇವರಾಯ ಪಟ್ಟಾಭಿಷಕ್ತನಾದ. ಒಂದು ಕಡೆ ಧರ್ಮೋದ್ಧಾರಕನ ಆಡಳಿತ ಶುರುವಾದ್ರೆ ಮತ್ತೊಂದು ಕಡೆ ಮಹಾನ್ ಸಂತನ ಜನನವಾಗಿತ್ತು. ಅವತ್ತು ತಿಮ್ಮಪ್ಪನ ಕೃಪೆಯಿಂದ ಹುಟ್ಟಿದ ಆ ಮಗುವಿಗೆ ಮುಂದೆ ತಿಮ್ಮಪ್ಪ ನಾಯಕ ಅಂತ ನಾಮಕರಣ ಮಾಡಲಾಯಿತು. ಬೀರಪ್ಪನಿಗೆ ಮಗನನ್ನು ತನ್ನಂತೆ ಪರಾಕ್ರಮಿ ಮಾಡಬೇಕು ಅನ್ನೋ ಇಚ್ಛೆ. ಆದರೆ ತಾಯಿ ಬಚ್ಚಮ್ಮನಿಗೆ ಮಗ ಸಶಸ್ತ್ರ ಮತ್ತು ಶಾಸ್ತ್ರಗಳ ಅಭ್ಯಾಸ ಮಾಡಬೇಕು ಅನ್ನೋ ಆಸೆ. ಹೀಗೆ ಮಗು ಶಸ್ತ್ರ ಮತ್ತು ಶಾಸ್ತ್ರದ ಎರಡನ್ನೂ ಕಲಿತಾ ಇತ್ತು. ಹೀಗಿರುವಾಗ ಅದೊಂದು ದಿನ ತನ್ನ ತಂದೆ ಬೀರಪ್ಪ ಅಕಾಲಿಕ ಮೃತ್ಯುವಿಗೆ ತುತ್ತಾದ್ರು. ಆನಂತರ ಬಚ್ಚಮ್ಮನಿಗೆ ದಿಕ್ಕು ತೋಚಲಿಲ್ಲ. ಬೀರಪ್ಪನ ನಂತರ ಅವನ ಮಗ ತಿಮ್ಮಪ್ಪ ಸಣ್ಣ ವಯಸ್ಸಿನಲ್ಲಿಯೇ ಜನಾಂಗದ ನಾಯಕನನ್ನಾಗಿ ಅಧಿಕಾರ ವಹಿಸಿಕೊಂಡ. ಹೀಗೆ ನಾಯಕನಾದ ತಿಮ್ಮಪ್ಪನಿಗೆ ಅದೊಂದು ದಿನ ಕನಸಿನಲ್ಲಿ ತಿರುಪತಿ ತಿಮ್ಮಪ್ಪ ಪ್ರತ್ಯಕ್ಷನಾಗಿ ತನಗೊಂದು ಗುಡಿ ಕಟ್ಟಿಸಿಕೊಡುವಂತೆ ಕೇಳಿದ್ನಂತೆ. ತನಗ ಬಿದ್ದ ಕನಸಿನ ಬಗ್ಗೆ ಅಚ್ಚರಿಗೊಂಡ ತಿಮ್ಮಪ್ಪ ಮುಂದೆ ದೇವರ ಅಗಣತಿಯಂತೆ ಗುಡಿ ಕಟ್ಟಿಸಲು ಮುಂದಾಗುತ್ತಾನೆ. ದೇವಾಲಯವನ್ನು ಕಟ್ಟಿಸುವ ಕಾರ್ಯ ಭರದಿಂದ ಸಾಗ್ತಾ ಇತ್ತು. ಅಡಿಪಾಯ ಹಾಕೋದಕ್ಕೆ ಭೂಮಿ ಅಗೆಯುತ್ತಿರುವಾಗ ಆ ಸಂದರ್ಭದಲ್ಲಿ ಏಳು ಗಡಿಗೆಯಷ್ಟು ಚಿನ್ನದ ನಾಣ್ಯಗಳು ಹಾಗೂ ಒಂದು ದೇವರ ವಿಗ್ರಹ ಕೂಡ ಪತ್ತೆಯಾಗ್ತದೆ. ಆ ಮೂರ್ತಿಯನ್ನು ದೇವಾಲಯದಲ್ಲಿ ಸ್ಥಾಪಿಸಿದ ತಿಮ್ಮಪ್ಪ ಸಿಕ್ಕ ಹಣವನ್ನೆಲ್ಲ ಜನರ ಶ್ರೇಯಸ್ಸಿಗೆ ಮತ್ತು ಧಾರ್ಮಿಕ ಕಾರ್ಯಗಳಿಗಾಗಿ ವಿನಿಯೋಗಿಸುತ್ತಾನೆ. ಭೂಮಿಯಲ್ಲಿ ಬಂಗಾರ ಸಿಕ್ಕಿರುವ ಕಾರಣ ಮುಂದೆ ಈತ ಕನಕನಾಯಕ ಅಂತ ಪ್ರಸಿದ್ಧನಾಗ್ತಾನೆ.
ಹೀಗೆ ತಿಮ್ಮಪ್ಪನಿಗೆ ಕನಕ ಅಂದ್ರೆ ಚಿನ್ನ ಅನ್ನುವ ಹೆಸರು ಬಂದೇ ಬಿಡ್ತು. ಹೀಗಿರೋ ಹೊತ್ತಲ್ಲೇ ಬಾಡಾದ ಮೇಲೆ ಶತ್ರುಗಳ ಪಡೆ ದಂಡೆತ್ತಿ ಬಂತು. ಆ ಯುದ್ಧದಲ್ಲಿ ಪರಾಕ್ರಮಿ ಕನಕ ಗಂಭೀರವಾಗಿ ಗಾಯಗೊಂಡ. ಇನ್ನು ಬದುಕುಳಿಯೋದೇ ಕಷ್ಟ ಅನ್ನುವ ಪರಿಸ್ಥಿತಿಯಲ್ಲಿರುವಾಗ ಅಲ್ಲಿ ಒಂದು ಪವಾಡ ನಡೆದೇ ಹೋಯಿತು. ತಿರುಪತಿಯ ತಿಮ್ಮಪ್ಪ ಈ ಬಾಡಾದ ತಿಮ್ಮಪ್ಪನ ಕನಸಿಗೆ ಬಂದು ಪ್ರತ್ಯಕ್ಷನಾಗಿ ತಾಯಿ ಬಿಚ್ಚಮ್ಮ ಹೊತ್ತಿದ್ದ ಹರಕೆಯ ಬಗ್ಗೆ ತಿಮ್ಮಪ್ಪನಿಗೆ ನೆನಪಿಸ್ತಾನೆ. ಮುಂದೆ ಕನಸಿನಲ್ಲಿ ಕಂಡ ವೆಂಕಟರಮಣನಿಗೆ ನಿನ್ನ ದಾಸನಾಗ್ತೀನಿ ಅಂತ ಹೇಳಿದ ಮೇಲೆ ಕನಕ ಚೇತರಿಸ್ಕೋತಾನೆ. ಅಲ್ಲಿಂದಾಚೆಗೆ ಕನಕ ನಾಯಕನಿಗೆ ತನ್ನದು ಯುದ್ಧ ಅಥವಾ ಆಡಳಿತ ನಡೆಸೋದಕ್ಕಾಗಿ ಆದ ಜನ್ಮವಲ್ಲ, ಬದಲಿಗೆ ಭಕ್ತಿಯ ಪಥದಲ್ಲಿ ಮೋಕ್ಷದ ಹಾದಿಯನ್ನು ಕಾಣೋದಕ್ಕಾಗಿ ತಾನು ಜನ್ಮ ಪಡೆದಿದ್ದೇನೆ ಅನ್ನುವುದರ ಅರಿವಾಗ್ತದೆ. ಹೀಗಾಗಿ ಕನಕರು ಮನೆಯನ್ನು ತೊರೆದು ಗುರುವನ್ನು ಅರಸಿ ಹೊರಡುತ್ತಾರೆ. ಅಲ್ಲಿಂದ ಹೊರಟವರು ಸೀದಾ ಬಂದು ನಿಂತದ್ದು ವಿಜಯನಗರಕ್ಕೆ. ವಿಜಯನಗರದಲ್ಲಿ ಕನಕರಿಗೆ ಸಿಕ್ಕಿದ್ದು ವ್ಯಾಸತೀರ್ಥರು. ತತ್ವಶಾಸ್ತ್ರದಲ್ಲಿ ನಿಸೀಮರಾಗಿದ್ದ ವ್ಯಾಸತೀರ್ಥರು ವೇದ ಉಪನಿಷತ್ಗಳಲ್ಲಿ ಉತ್ತಮರಾಗಿದ್ದರು. ಅಂತಹ ವ್ಯಾಸತೀರ್ಥರ ಬಳಿಗೆ ಕನಕರು ಬರ್ತಾರೆ. ಆದರೆ ಅವರನ್ನು ಶಿಷ್ಯನನ್ನಾಗಿ ಸ್ವೀಕರಿಸೋದಕ್ಕೆ ವ್ಯಾಸತೀರ್ಥರಿಗೆ ಸಾಕಷ್ಟು ವಿರೋಧಗಳು ಎದುರಾಗ್ತವೆ. ಆದರೆ ಅದೆಲ್ಲವನ್ನ ಮೀರಿ ವ್ಯಾಸತೀರ್ಥರು ಕನಕರಿಗೆ ದೀಕ್ಷೆ ಕೊಟ್ಟರು. ಮುಂದೆ ವ್ಯಾಸ ಮಾರ್ಗದರ್ಶನದಲ್ಲಿ ತನ್ಮಯರಾದಂತಹ ಕನಕರು ವೇದ ಉಪನಿಷತ್ಗಳನ್ನ ಅಭ್ಯಾಸ ಮಾಡ್ತಾರೆ. ಎಂತಹ ಪಂಡಿತೋತ್ತಮನೇ ಆದರೂ ಕನಕನ ಜ್ಞಾನದ ಮುಂದೆ ಕುಬ್ಜ ಅನ್ನುವ ಹಾಗೆ ಸಾಧನೆ ಮಾಡ್ತಾರೆ. ಕನಕರ ಶಬ್ದ ಭಂಡಾರ ಅದೆಷ್ಟು ಅಗಾಧವಾಗಿತ್ತು ಅಂದ್ರೆ ಉಗ್ರಗೊಂಡ ನರಸಿಂಹದೇವರು ಹಿರಣ್ಯನನ್ನ ಸಂಹಾರ ಮಾಡಿದ ಬಗೆಯನ್ನು ಬಣ್ಣಿಸಿದ ಕೀರ್ತನೆಯೇ ಅವರ ಶಬ್ದ ಸಾಗರಕ್ಕೆ ಸಾಕ್ಷಿಯಂತಿದೆ. ಇನ್ನು ಗುರು ವ್ಯಾಸತೀರ್ಥರ ರೀತಿಯಲ್ಲಿಯೇ ಕನಕದಾಸರಿಗೂ ಕೂಡ ದೇವರ ಹಾಡು ಹಾಗೂ ಸಂಕೀರ್ತನೆಗಳು ಅಂದ್ರೆ ಅಚ್ಚುಮೆಚ್ಚು. ಕನಕದಾಸರು ತಾವು ಪೂರ್ವಾಶ್ರಮದಲ್ಲಿ ದಂಡನಾಯಕನಾಗಿದ್ದಾಗ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡ್ತಾ ಇದ್ರು. ಆ ಆಡಳಿತದ ವೈಖರಿಯನ್ನ ಬರಹ ರೂಪಕ್ಕೆ ತಂದ್ರು. ಅದುವೇ ಮೋಹನ ತರಂಗಿಣಿಯಾಯಿತು. ಕನಕರು ತಮಗೆ ಹಾಗೂ ದೇವರಿಗೆ ಇರುವ ಸಂಬಂಧದ ಬಗ್ಗೆ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದು ಉಂಟು. ಶ್ರೀಹರಿಯನ್ನು ತಮ್ಮ ಒಡೆಯನನ್ನಾಗಿ ಅನೇಕ ವಿಧಗಳಲ್ಲಿ ಸಂಬೋಧಿಸ್ತಾ ಇದ್ರು. ಎಲ್ಲವುದಕ್ಕಿಂತ ಕನಕನ ಕೀರ್ತನೆಯಲ್ಲಿ ಮನಸ್ಸಿಗೆ ತಟ್ಟುವಂತಹದ್ದು ಅಂದ್ರೆ ದಾಸನಾಗು ವಿಶೇಷನಾಗು ಅನ್ನುವ ಕೀರ್ತನೆ. ಆ ಕೀರ್ತನೆಯ ಉದ್ದಕ್ಕೂ ಭಗವಂತನನ್ನ ಒಲಿಸಿಕೊಳ್ಳುವುದಕ್ಕೆ ಆಶಾ, ಕ್ಲೇಶ ಹಾಗೂ ದೋಷ ಅನ್ನುವ ಮೂರು ಗುಣಗಳನ್ನ ತ್ಯಜಿಸಿದ್ರೆ ಸಾಕು, ಯಾವ ಪುಣ್ಯಕ್ಷೇತ್ರಕ್ಕೂ ಪವಿತ್ರ ಸ್ನಾನಕ್ಕೂ ಜಪತಪಗಳ ಅಗತ್ಯ ಇಲ್ಲ ಅಂತ ಬಹಳ ಸರಳವಾಗಿ ಬಹಳ ಸರಳ ಪದಗಳಲ್ಲಿ ಭಕ್ತಿಯ ಮಾರ್ಗದ ಕಡೆಗೆ ಸಾಗುವ ಬಗೆಯನ್ನ ತಿಳಿಸ್ತಾರೆ ಕನಕದಾಸರು. ಸ್ನೇಹಿತರೆ, ಇದು ಕನಕದಾಸರ ಒಂದಿಷ್ಟು ಮಾಹಿತಿ. ಒಂದೇ ವಿಡಿಯೋದಲ್ಲಿ ಎಲ್ಲ ವಿಷಯಗಳನ್ನ ಹೇಳಿದ್ರೆ ಕೇಳುವ ನಿಮಗೂ ಬೋರ್ ಅಂತ ಅನ್ಸ್ಬಿಡುತ್ತೆ. ಹಾಗಾಗಿ ಮತ್ತೊಂದು ವಿಡಿಯೋದಲ್ಲಿ ಕನಕದಾಸರ ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಮಾಹಿತಿ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.